ನನ್ನ ಇವತ್ತು ಎರಡು ವರ್ಷ ಆಗ್ತಾ ಬರ್ತಾ ಇದೆ. ನಾನು ನಿಮ್ಮ ಕ್ಷೇತ್ರದ ಶಾಸಕ ಹೊರ ಜಗತ್ತಿಗೆ, ನಮ್ಮ ಕ್ಷೇತ್ರಕ್ಕೆ ನಾನು ಜನಸೇವಕ, ನಮ್ಮ ಕ್ಷೇತ್ರಕ್ಕೆ ನಿಮ್ಮೆಲ್ಲರ ನಾನು ಜನಸೇವಕ. ಆ ರೀತಿಯಲ್ಲಿ ನಾನು ಜವಾಬ್ದಾರಿಯಿಂದ ಏನು ಮಾನ್ಯ ಸಿದ್ದರಾಮಯ್ಯ ಸಾಹೇಬರ ನಾಯಕ ಸರ್ಕಾರ ಇವತ್ತು ಹಿಂದೆ ಹದಿಮೂರರಿಂದ ಹದಿನೆಂಟು ಜಯಣ್ಣವ್ರ ಇದ್ದ ಕಾಲದಲ್ಲೂ ಕೂಡ ಅಷ್ಟು ಅನುದಾನ ಕೊಟ್ಟರು. ಭಾಗ್ಯಗಳ ಭಾಗ್ಯ ಕೊಟ್ಟವ್ರು ಯಾರು ಅಂದರೆ ಸಿದ್ದರಾಮಯ್ಯನವರು ಅಂತ ಜನ ಸ್ಮರಿಸ್ಕೊಂಡ್ರು ಅಲ್ವಾ? ನೂರೈವತ್ತಕ್ಕೂ ಹೆಚ್ಚು ಭಾಗ್ಯಗಳನ್ನು ಅನುಷ್ಠಾನಗೊಳಿಸ್ತು. ಆದರೂ ಜನ ಪರಿಪೂರ್ಣವಾಗಿ ನಮ್ಮನ್ನು ಮತ್ತೆ ಸರ್ಕಾರ ಆಡಳಿತ ಮಾಡೋಕ್ಕೆ ಅವಕಾಶ ಕೊಡಲಿಲ್ಲ. ಆದರೆ ಈ ಬಾರಿ ಇಪ್ಪತ್ತ್ಮೂರರ ಚುನಾವಣೆಯಲ್ಲಿ ಜನ ಸ್ಮರಿಸ್ಕೊಂಡ್ರು. ಸ್ಮರಿಸ್ಕೊಂಡು ಇವತ್ತು ಮತ್ತೊಮ್ಮೆ ಅವ್ರ ನಾಯಕತ್ವಕ್ಕೆ ಇವತ್ತು ಜಯ ತಂದು ಕೊಟ್ಟಿದ್ದಾರೆ, ಜಯ ತಂದು ಕೊಟ್ಟಿದ್ದಾರೆ. ನೂರ ಮೂವತ್ತಾರು ಶಾಸಕರ ಆಯ್ಕೆಯಾದರು. ಅದರಲ್ಲಿ ನಾನು ಕೂಡ ಒಬ್ಬನಾದೆ. ನಾನು ಕೂಡ ಒಬ್ಬನಾಗಿ ಇವತ್ತು ಶಾಸಕನಾಗಿ ನಿಮ್ಮೆಲ್ಲ.